Hi, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಮನೆ ಅಂತಂದಮೇಲೆ ಎಲ್ಲದೂ ಕೂಡ ನೀಟಾಗಿದ್ರೇ ಚೆಂದ ಅಲ್ವಾ? ಯಾವುದೇ ಆಗಲಿ ಮೆಸ್ಸಿ ಮೆಸ್ಸಿ ಆಗಿರೋದು ಅಥವಾ ಅತ್ತ ಇತ್ತ ಎಲ್ಲ ಈಡಾಡಿರೋದು, ಎಲ್ಲ ಹೆಂಗೆ ಬೇಕಂಗೆ ಒಟ್ಟಿರೋದು, ಈ ಥರ ಎಲ್ಲ ಇದ್ದರೆ ಚೆನ್ನಾಗಿರೋದಿಲ್ಲ. ಬಟ್ ಆದರೆ ಚೆನ್ನಾಗಿ ಕಾಣೋದು ಇಲ್ಲ. ನಾನು ಬಂದಾಗಿಂದ ನನಗೆ ಟೈಮೇ ಸಿಕ್ಕಿರಲಿಲ್ಲ. ನಾನು ಊರಿಂದ ಬಂದಾಗಿಂದ ಟೈಮೇ ಸಿಕ್ಕಿರಲಿಲ್ಲ. ಹಾಗಾಗಿ ನಾನು ಅಷ್ಟೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಆಗಿರಲಿಲ್ಲ. ಸ್ವಲ್ಪ ಎಲ್ಲ ಅಲ್ಲೇ ಎಲ್ಲ ಬಟ್ಟೆಗಳು ಅದು ಇದು ಒಗೆಯವು ಒಗೆದೇ ಇರೋವು ಎಲ್ಲ ಮಿಕ್ಸ್ ಆಗಿಬಿಟ್ಟಿದ್ವು. ಊರಿಂದ ತಂದಿರೋವು, ತಗೊಂಡೋಗಿದ್ದವು, ಮತ್ತು ಇಲ್ಲೂ ಸ್ವಲ್ಪ ಇದ್ದವು, ಅರ್ಜೆಂಟಾಗೆಲ್ಲ ತೊಗೊಂಡೋಗಿದ್ದವು ಸ್ವಲ್ಪ ಇದ್ವು, ಎಮರ್ಜೆನ್ಸಿ ಅಂತ ಹೋಗಿದ್ದು. ಅದೇ ನನ್ನ ಮಕ್ಳಿಗೆ ಸ್ವಲ್ಪ ಬೇಜಾರಾಗಿದೆ, ಅರ್ಜೆಂಟ್ ಕರ್ಕೊಂಡು ಹೋಗಲೇಬೇಕು. ನನಗಂತೂ ತುಂಬ ಹಿಂಸೆ ಅನಿಸ್ದಂಗೆ ಅನಿಸ್ಬಿಡ್ತು. ಮಕ್ಕಳಿಗೆ ಅವೆಲ್ಲ ಕಷ್ಟಗಳು ಅರ್ಥ ಅರ್ಥ ಮಾಡಿಸಿರೋ ಅವಳಿಗೂ ಅರ್ಥ ಆಗೋದಿಲ್ಲ, ಹೇಳಿದ್ರು ಅರ್ಥ ಆಗೋದಿಲ್ಲ. ಅವಳಾಗ ಅವಳೇ ತಿಳ್ಕೊಬೇಕು, ಆವಾಗಲೇ ಅವಳಿಗೆ ಇದಾಗೋದು. ನಾವೇನೇ ಹೇಳಿದ್ರೆ ಆಡಂಬ್ರಕ್ಕೆ ಮನ್ಸಿಗೆ ನೋವು ಮಾಡ್ಕೊಂಡು ಒಪ್ಕೊಂತಾವೆ ಅಷ್ಟೇ ಮಕ್ಕಳು. ಹಂಗಾಗ್ಬಿಟ್ಟು ಬಿಟ್ಟಿದ್ದು ಬಿಟ್ಟೆ ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ನಾನು ಹೋದೆ. ಸ್ವಲ್ಪ ಎಲ್ಲ ಬಟ್ಟೆಗಳು ಮುಂಚೆನೇ ಹೊರ್ಗಡೆ ಇದ್ದವು ಇದ್ದವು, ಹಂಗೆ ಸಹ ಮಡಚಿ ಅಲ್ಲೇ ಇಟ್ಟಿದ್ದೆ.
ಅಂತ.
ಮತ್ತು ತಾಂಡು ಬಂದವು ಕೂಡ ಎಲ್ಲ ಹಂಗೆ ಇದು ಮಾಡಿದ್ದೆ, ಅವನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ ನಾನು.
ಯಾಕೆ ಎದುರ್ಸಕ್ಕೋನೆ, ಎದುರ್ಸೋದೇನಿಲ್ಲ. ಬಟ್ಟೆ ಎಲ್ಲ ಮಡಿಸ್ತಾ ಇದ್ದೆ, ಒಗೆಯವು
ಇವೆಲ್ಲ ಒಗ್ಯಾವೆ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ.
ಇದು ಒಗೆಯೋದು ಒಂದಿಷ್ಟು, ಮತ್ತು ಅದ್ದಿಡವೆಲ್ಲ ಎತ್ತಿಡ್ತಾ ಇದ್ದೆ. ಜ್ವರ ಹೆಂಗೈತೆ? ಜ್ವರ ನೆಗಡೆ ಕಮ್ಮಿ ಆಯ್ತಾ?
ಹ್ಞೂ, ಸ್ವಲ್ಪ ವಾಸಿ.
ಜ್ವರ ಜ್ವರ ಬಂದವಾ?
ಹ್ಞೂ, ನೆಗಡಿ ಅಷ್ಟೆ.
ನೆಗಡೆ ನೆಗಡೆ ಆಗ್ಬಿಟ್ಟಿದೆ ನನ್ನ ಮಗಳಿಗೆ.
ಹ್ಞೂ.
ನೆಗಡೆ ಆಗ್ಬಿಟ್ಟಿದೆ, ಸ್ವಲ್ಪ ಡಸ್ಟ್ ತುಂಬ್ದಂಗೆ ಆಗ್ಬಿಟ್ಟು ಡಸ್ಟ್ ಬಿದ್ದಂಗೆ ಆಗಿ ನೆಗಡೆ ಆಗ್ಬಿಟ್ಟಿದೆ ಅವಳಿಗೆ. ಡಸ್ಟು ಡಸ್ಟ್ ಕುಳಿತಿ ಡಸ್ಟ್ ಬಂದು ಡಸ್ಟಿಗೆ ನೆಗಡೆ ಆಗಿರೋದು ನನ್ನ ಮಗಳಿಗೆ. ಅವಳಿಗೆ ಬಿಸಿನೀರೇ ಕುಡಿಸ್ತಾ ಇದ್ದೀನಿ, ಅದ್ರಾಗೆ ಕಂಟ್ರೋಲ್ ಆಗುತ್ತೆ. ನಾ ಹಾಸ್ಪಿಟ್ಲಿಗೆಲ್ಲ ಏನು ಕರ್ಕೊಂಡು ಹೋಗೋದಿಲ್ಲ, ನೆಗಡೆಗೆಲ್ಲ ಏನು ಕರ್ಕೊಂಡು ಹೋಗೋದು ಹಾಸ್ಪಿಟ್ಲಿಗೆ ಎಲ್ಲ ಅಂತ. ಬಿಸಿನೀರೇ ಕುಡಿಸಿದ್ರೆ ಕಂಟ್ರೋಲ್ ಆಗಿಬಿಡುತ್ತೆ ಅಷ್ಟರಲ್ಲೇ. ತಕ್ಷಣಕ್ಕೆ ಸ್ವಲ್ಪ ಏನಾದರೂ ನನ್ನ ಮಗಳಿಗೆ ನಾನು ಏನಾದರೂ ನೆಗಡೆ ಆಯಿತು ಅಂತಂದರೆ ಇಮಿಡಿಯೇಟ್ಲಾಗಿ ಬಿಸಿನೀರು ಕುಡಿಸ್ಬಿಡ್ತೀನಿ. ಸ್ಟಾರ್ಟಿಂಗಿಂದನೇ ಸ್ವಲ್ಪ ಕಿಚ್ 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 ಅಂತೈತೆ, ಒಂದು ಎರಡು ಸೀನ್ ಬಂತು ಅಂತಂದರೆ ಸಾಕು, ಅಷ್ಟಕ್ಕೆ ನಾನು ಬಿಸಿನೀರು ಕುಡ್ಸೋಕೆ ಸ್ಟಾರ್ಟ್ ಮಾಡಿಬಿಟ್ರೆ ಅವಳಿಗೆ ಕಂಪ್ಲೀಟ್ ನೆಗಡೆ ನಿಂತೋಗ್ಬಿಡುತ್ತೆ. ಅದನ್ನು ಹಂಗೆ ಬಿಟ್ಟರೆ ಮಾತ್ರ ಜ್ವರ, ತಲೆನೋವು ಅದೆಲ್ಲ ಸ್ಟಾರ್ಟ್ ಆಗೋದು. ನಾನು ಅಲ್ಲಿವರೆಗೂ ಬಿಡೋಕೆ ಹೋಗಲ್ಲ, ಮನೆಯೊಳಗೆ ಬಿಸಿನೀರು ಫಸ್ಟ್ ರೆಮಿಡಿ ಮಾಡಿಬಿಡ್ತೀನಿ. ಹಂಗಾಗ್ಬಿಟ್ಟು ಅವಳಿಗೆ ಸ್ವಲ್ಪ ಕಂಟ್ರೋಲ್ ಆಗಿದೆ. ಹಾಸ್ಪಿಟ್ಲಿಗೆ ಹೋಗೋಂತ ಏನು ಪ್ಲ್ಯಾನ್ ಇಲ್ಲ. ಏನಾದರೂ ಜ ನೆಗಡೆ ಅಥವಾ ಜ್ವರ ಏನಾದರೂ ಕಾಣಿಸ್ಕೊಂಡಿತ್ತು ಅಂದರೆ ಮಾತ್ರ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಏನಿಲ್ಲ, ಕಣ್ಣು ಚೆನ್ನಾಗಿದ್ದಾಳೆ.
ನಮ್ಮ ಮನೆಯಲ್ಲಿ ಯಾವಾಗಲೂ ತುಂಬ ಹುಷಾರಾಗೇ ಇರಬೇಕು. ಏನಕ್ಕೆ ಅಂತಂದರೆ ಸ್ವಲ್ಪ ಜಾಸ್ತಿ ಹಳ್ಳಿ ಮನೆಯೇ ಅಷ್ಟೋ ಎಲ್ಲ ಕಡೆಗೂ ಕೆಲವು ಮನೇಲಿ ಇರುತ್ತೆ ಏನೋ ಗೊತ್ತಿಲ್ಲ, ಜಾಸ್ತಿ ಸೊಂದಿ ಬಿಡೋದು. ಅದು ಮನೆ ಕಟ್ಟುವಾಗಲೇ ಅವನು ಸರಿ ಕಟ್ ಮಾಡಿ, ಅವನು ಬಾಗಿಲು ಕರೆಕ್ಟಾಗಿ ಬಾಗಿಲು ಸೈಜಿಗೆ ಬಾಗಿಲು ಕಟ್ ಮಾಡಿಲ್ಲ ಅನಿಸುತ್ತೆ, ಸ್ವಲ್ಪ ಗ್ಯಾಪ್ ಬಿಡುತ್ತೆ. ಹಾಗಾಗಿ ಅಲ್ಲಿಂದ ಜರಿ ಬರೋದು, ಹುಳ ಬರೋದು ಅಥವಾ ಉಪ್ಪಡೆ ಬರೋದು, ಎಷ್ಟೊಂದು ದಿನ ಮಂಡ್ರಗಪ್ಪೆಗಳು ಬಂದಿದ್ದಾವೆ, ಒಡೆದಾಕಿದ್ದೀವಿ. ಇದೆಲ್ಲ ನೋವುಗಳು ಅನುಭವಿಸಿದ್ದೀವಿ, ಎಲ್ಲ ಕಷ್ಟಗಳು ಅನುಭವಿಸಿದ್ದೀವಿ. ಅದು ಅದಕ್ಕೆ ಕಂಡು ನಾನು ಯಾವಾಗಲೂ ಬಾಗ್ಲು ಹಾಕಿರ್ತೀನಿ. ಅದು ಬಾಗ್ಲು ಹಾಕಿರೋ ಸಾಲದು, ಅದು ಸೊಂದಿಗೆ ಬಟ್ಟೆ ಅಂತಲೂ ಇಡಬೇಕು ನಾವು.
ಅಷ್ಟು ನಾವು ಹುಷಾರಾಗಿದ್ದರೆ ಮಾತ್ರ ಯಾವ ಹುಳನೂ ಬರದೇ ಇದ್ರೂ ಜರಿನಾದರೂ ಕಾಣಿಸಿರುತ್ತೆ. ಆ ಜರಿನಾದರೂ ಹೊಡೆದಾಗಲೇ ಜೀವ ಒಂಥರ ಹಡಲಾದಂಗೆ ಆಗೋಗಿರುತ್ತೆ. ಹನ್ನೆರಡು ಹೊಡೆದ್ವಪ್ಪ ಅನ್ನೋ ಥರ ಆಗೋಗಿರುತ್ತೆ ಜರಿ ನೋಡೇನೆ.
ಅಮ್ಮ ಏನು ಮಾಡ್ತಿದ್ಯಾ?
ಅನ್ನ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಅನ್ನ ಅನ್ನಕ್ಕೆ ಇಕ್ತಾ ಇದ್ದೀನಿ.
ಹ್ಞೂ, ಅನ್ನ ಜೊತೆಗೆ ಏನು ಅಡುಗೆ? ಗೊಜ್ಜು.
ಟೊಮೊಟೊ ಟೊಮೊಟೊ ಗೊಜ್ಜು, ಟೊಮಟೆ ಹಣ್ಣಿಂದ ಸ್ವಲ್ಪ ಏನಾದರೂ ಗೊಜ್ಜು ಮಾಡ್ದಂಗೆ ಮಾಡೋಣ ಅಂತ.
ಹ್ಞೂ.
ಏನು ಅಂತಂದರೆ ಮನೆಗೆ ಮಳೆ ಎಲ್ಲ ಬಂದು ಸೋರಿ ಇಷ್ಟೊತ್ತು ಕ್ಲೀನ್ ಮಾಡಿದ್ದಾಗೋಯ್ತು. ನೀರು ಬೇರೆ ಇರಲಿಲ್ಲ, ಕರೆಂಟ್ ಬೇರೆ ಬಂದಿರಲಿಲ್ಲ. ಹಂಗಾಗಿ ಮನೆ ಕ್ಲೀನ್ ಮಾಡೋದೇ ಆಗೋಯ್ತು ಇವತ್ತೆಲ್ಲ ನಮಗೆ. ಇವಾಗ ಅಡುಗೆ ಮಾಡ್ಕೊಂಡು ತಿಂತಾ ಇದ್ದೀವಿ. ಸಾಯಂಕಾಲದ್ದು ಸ್ನಾನ ಇಲ್ಲ ಏನಿಲ್ಲ. ಕ್ಲೀನ್ ಮಾಡಿದ್ರೆಲ್ಲ ತಲೆ ಮೇಲೆ ಮೈ ಮೇಲೆಲ್ಲ ಬಿತ್ತು ಧೂಳು ದುಮ್ಮಿ ಎಲ್ಲ. ತಿರ್ಗಾ ಹೋಗಿ ತಿರ್ಗಾ ತೊಳೆದು, ಮೊದಲೇ ಧೂಳಿನ ಮನೆ, ರೋಡ್ ಸೈಡ್ ಇರೋದಕ್ಕೂ ಅದಕ್ಕೂ ವಿಪರೀತ ಧೂಳು. ಅದ್ರಾಗ ಇದೆಲ್ಲ ಕ್ಲೀನ್ ಮಾಡ್ತೀವಿ ಬಳಿತೀವಿ ಅಂದರೆ ಎಲ್ಲ ಗಬ್ಬಾಗೋಯ್ತು. ಎಲ್ಲ ತಿರ್ಗಾ ಹೋಗಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಒರೆಸಿ ಆಮೇಲೆ ಹೋಗ್ಬಿಟ್ಟು ಆ ನೀರೆಲ್ಲ ಬಸ್ತು ತಾಣ್ ತೋಡಿ ಚೆಲ್ಲಿ ಎಲ್ಲ ನೀರೆಲ್ಲ ಜಿನುಗ್ಬಿಟ್ಟಿತ್ತು. ಚೆಲ್ಲಿ ಇವಾಗ ಈಗ ಸಾಯಂಕಾಲದಂಗೆ ಕರೆಂಟ್ ಬಂತ. ಮೊಬೈಲಲ್ಲಿ ಕರೆ ಇದು ಇರಲಿಲ್ಲ, ಚಾರ್ಜರು ಇರಲಿಲ್ಲ ಮೊಬೈಲಾಗೆ. ಮೊಬೈಲಾಗ ಚಾರ್ಜರು ಇರಲಿಲ್ಲ, ಕರೆಂಟು ಇರಲಿಲ್ಲ. ಹಂಗಾಗಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಒರೆಸಿದ್ದು ಅದೆಲ್ಲನೂ. ಇವಾಗ ಅದೆಲ್ಲ ಕ್ಲೀನ್ ಆಗೈತಿ. ಇವಾಗ ಅಕ್ಕಿ ಇಟ್ಬಿಟ್ಟು ಇವಾಗ ಏನಾದ್ರು ನಾನೇನು ಇವತ್ತು ಸುಮ್ಮನೆ ಉಪವಾಸ ಮಕ್ಕೊಂಡು ಮಕ್ಕಂತೀನಿ. ಆಮೇಲೆ ಒಂದು ಹೊತ್ನಾಗ ಹೊಟ್ಟೆ ಚುರ್ರು ಅಂತ ಅನ್ನುತ್ತಲ್ಲ, ಅದು ಯಾರಿಗೆ ಹೇಳ್ಕೋಬೇಕು. ಅದಕ್ಕೋಸ್ಕರ ಒಂಚೂರು ಅಕ್ಕಿ ಇಟ್ಬಿಟ್ಟು ಏನಾದರೂ ಟೊಮೆಟೊ ಹಣ್ಣಿನ ಗೊಜ್ಜು ಮಾಡ್ದಂಗೆ ಮಾಡೋದು. ಯಾವ ಅಡುಗೆ ಮಾಡೋಕ್ಕೂ ಮನಸ್ಸಿಲ್ಲ. ಏನು ದಿನಾ ಮನೆ ಮಳೆ ಬರುತ್ತೆ, ದಿನಾ ಮಳೆ ಬರುತ್ತೆ, ದಿನಾ ಒರ್ಸೋದು ದಿನಾ ಸೋರ್ಸೋದು, ಯಾವತ್ತು ಬೀಳುತ್ತೋ ಗೊತ್ತಿಲ್ಲ. ಇದು ಅಡುಗೆ ಮನೆ ಮಾತ್ರ ಹಂಗೈತೆ. ನೋಡ್ಬೇಕು. ಇವಾಗ ಅಕ್ಕಿ ಇಟ್ಟಿದ್ದೀನಿ, ಟೊಮೆಟೊ ಹಣ್ಣಿನ ಗೊಜ್ಜು ಮಾಡಿದರೆ ಆಗೋಯ್ತು. ಸಾಕಾಗ್ಬಿಟ್ಟೈತೆ, ನನ್ನ ಕಾಲೆಲ್ಲ ನೋಯ್ತದೆ ನಿಂತ್ಕೊಂಡು ನಿಂತ್ಕೊಂಡು ಓಡಾಡಿ ಓಡಾಡಿ. ಅನ್ನಕ್ಕೆ ಹೋಗಲಿ. ಇವತ್ತು ಇದು munch unfortunately ಸಿಕ್ಕಿದ munch. ಈ munch ನಾನು ತಗೋಬೇಕು ಅಂತಲೂ ಅಂಗಡಿಗೆ ಹೋಗಲಿಲ್ಲ, ತಿನ್ನಬೇಕು ಅಂತಲೂ ಹಂಗೆ ಆಸೆನೂ ಪಡಲಿಲ್ಲ. ಇವತ್ತು ಹೆಂಗೆ ಸಿಕ್ತು ಅಂದರೆ, ಸೊ ಅಂಗಡಿ ಕಡೆಗೆ ಹೋಗಿದ್ದೆ ಹಾಲು ತಗೊಂಬರ್ಬೇಕು ಅಂತ ಹೇಳ್ಬಿಟ್ಟು. ಹಾಲು ತಗೊಂಡಾದ್ಮೇಲೆ ಅಲ್ಲಿ ಮಜ್ಜಿಗೆ ಸಿಗ್ತವೆ ಈ ನಮ್ಮೂರಲ್ಲಿ, ಹಳ್ಳೀಲಿ ಮಜ್ಜಿಗೆನೂ ಮಾರ್ತಿದ್ದಾರೆ ಇತ್ತೀಚೆಗೆ. ಈ ಒಂದು ಸಮ್ಮರಲ್ಲಿ ಮಾತ್ರ ಸ್ಟಾರ್ಟಿಂಗ್ ಆಗಿದೆ, ಹೋದ ಸಮ್ಮರಲ್ಲಿ ಏನಿರಲಿಲ್ಲ. ನಾನು ಮಜ್ಜಿಗೆ ಕೊಡ್ರಿ ಅಂದೆ, ಅವರಿಗೆ ಕೇಳಿಸಿಲ್ಲ. ಅವರಿಗೆ munch ಕೊಡ್ರಿ, ನನ್ನ ಮಗಳ ಜೊತೆ ಕರ್ಕೊಂಡು ಹೋಗಿದ್ನಾ, ಅದಕ್ಕೆ munch ಕೇಳ್ತಾ ಇದ್ದ ಕೇಳ್ತಾ ಇದ್ದಾರೆ ಅಮ್ಮ ಅಂತ ಹೇಳ್ಬಿಟ್ಟು munch ಅಂತ ತಕ್ಕೊಟ್ರು. ನಾನು ಕೇಳಿದ ಮಜ್ಜಿಗೆ ಅಂತಂದೆ. ಅದಕ್ಕೆ ನೀವು ಮಂಚೇನೋ ಅಂತ ಮಗಳಿಗೆ ಮಂಚಿರಬೇಕು ಅಂತ ಹೇಳ್ಬಿಟ್ಟು munch ಅಂತ ತಕ್ಕೊಟ್ರ, ಇನ್ನೇನು ಮಜ್ಜಿಗೆ ಇಲ್ಲ ಅಂತಂದರು. ನಾನು ಎಂತ munch ಕೇ munch ಕೇಳಿದ್ದೆ ನಾನು ಮಜ್ಜಿಗೆ ಇಲ್ಲ ಅಂತಂದೆ. ಆಮೇಲೆ ಹೌದಾ ಅಂತ ವಾಪಸ್ ತಗೊಂಡೋಗಿ ಇಡ್ತಾಯಿದ್ರು ಅಂಗಡಿಯವರು. ನಾನು ಕೊಡ್ರಿ ಹೆಂಗೂ ಹುಳ ಕೊಟ್ಟಿದ್ರಲ್ಲ ನನ್ನ ಮಗಳಿಗೆ ಅದು ಇಷ್ಟ, ಬಟ್ ಅದೇ ಯೋಚನೆ ಮಾಡಿ ಹೋಗಿ munch ತರಬೇಕು ತಿನ್ನಬೇಕು ಅಂತ ಎಂತ ಜಾಸ್ತಿ ಇಷ್ಟಪಡಲ್ಲ. ಯಾವಾಗಾದರೂ ಒನ್ ಟೈಮ್ ಕೇಳಿದ್ರೆ ಬಾಯ್ಬಿಟ್ಟು ಕೇಳಿದ್ರೆ ತಂದು ಕೊಡ್ತೀನಿ. ಇವತ್ತು unfortunately ನಾನು ಹಾಲು ತಗೊಂಬರಕ್ಕೆ ಹೋದಾಗ unfortunately ಇವಳು ಏನಕ್ಕೋ ಕರ್ಕೊಂಡೋಗಿದ್ನ, ಹಾಗೆ ಇವಳು ಅಂಗಡಿ ತಗ ಬಂದಿದ್ಲು. ನಾನು ಕೇಳ್ತಾ ಇರೋದು ಮಜ್ಜಿಗೆ ಅಂತ ಅನಿಸಿಲ್ಲ ಅವರಿಗೆ, munch ಅನ್ನಂಗೆ ಆಗ್ಬಿಟ್ಟಿದೆ. ಆಮೇಲೂ ಕೇಳಿದ್ನಲ್ಲ ಅದಕ್ಕೆ munch ಕೊಟ್ಟರು. ಅದಕ್ಕೆ ಇವತ್ತು munch ತಿಂತಾ ಇದ್ದೀವಿ. ಎರಡು ಕೊಟ್ಟರು, ಎರಡು ಪ್ಯಾಕೆಟ್ ಮಜ್ಜಿಗೆ ಕೇಳಿದೆ, ಹತ್ತು ರೂಪಾಯಿ ಪ್ಯಾಕೆಟು ಮಜ್ಜಿಗೆ ಎರಡು. ಇದು ಐದು ರೂಪಾಯಿನಾ ಹತ್ತು ರೂಪಾಯಿನಪ್ಪ?
Five rupees five rupees munch unfortunately ತಿಂತಾಯಿದ್ದೀವಿ. Coffee ಏನು ಮಾಡಲ್ಲ, ಇದನ್ನೇ ತಿಂತೀವಿ. ಇನ್ನು ಕಾಫಿ ಕುಡಿದು ಸಾಯಂಕಾಲ ಸುಮಾರು ಆರೂವರೆ ಏಳು ಗಂಟೆ ಆಗಿದೆ. ಇವಾಗ ಕಾಫಿ ಕುಡಿಬೇಕಾಗಿತ್ತು. ಆ ಕಾಫಿ ಕುಡಿದು munch ತಿನ್ನೋಕ್ಕಾಗಲ್ಲ, ಹಂಗಾಗ್ಬಿಟ್ಟು munch ತಿಂದ್ಬಿಡ್ತೀವಿ. ಎರಡು ತಗೊಂಬಂದಿದ್ವಲ್ಲ, ಇದನ್ನೇ ತಿಂತೀನಿ ನಾನು ನನ್ನ ಮಗಳು. ಹೆಂಗೈತೆ ಅಶ, ಚೆನ್ನಾಯ್ತಾ munch? ಹೆಂಗೈತೆ?
ಆಯ್ತಾ?
ಹಾಂ ಅಲ್ವಲ್ಲ, ನೀ ಕೇಳೋದೇ ಇಲ್ಲ munch.
ಹ್ಞೂ, ನೆನ್ಪಿಟ್ಕೊಳಲ್ಲ.
ನೀ ಕೇಳಿದ್ರೆ ತಂದು ಕೊಡ್ತೀನಿ, ಕೇಳೋದೇ ಇಲ್ಲ ಜಾಸ್ತಿ.
ಹ್ಞೂ.
ಒಂದ್ಸಲ ಕೂಗ್ಲಿ ಅದಾಯ್ತಾ? ನೀರು ಬೇಕಾ ನಿಮಗೆ?
ಹೇಳು.
ಏನು ಹೇಳೋಣ? ಬಿಸಿನೀರು ಬೇಕಾ?
ನೀನು ಹೇಳಕ್ ಹೋದಲ್ಲ.
ಬಿಸಿನೀರು.
ಹ್ಞೂ ಹ್ಞೂ.
ಕೋಲ್ಡ್ ಕುಡಿಬೇಡ, ಕೋಲ್ಡ್ ಕುಡಿದ್ರೆ ನೆಗಡಿ ಜಾಸ್ತಿ ಆಗುತ್ತೆ, ಇನ್ನೂ ಕಮ್ಮಿ ಆಗೈತಲ್ಲ. ನಾನಿವಾಗ ನನ್ನ ಮಗಳು ಟೊಮ್ಟೊ ಗೊಜ್ಜು ಮಾಡಿಕೊಡಮ್ಮ ಅಂತಂದು. ನನಗೆ ಯಾವುದೇ ಥರದ ಅಡುಗೆನೂ ಮಾಡಬೇಕು ಅಂತ ನನಗೆ ಇದೇ ಇರಲಿಲ್ಲ. ಸುಮ್ಮನೆ ಇವತ್ತು ಒಂದು ಟೀನೋ ಕಾಫಿನೋ ಕುಡಿದ್ಬಿಟ್ಟು ಮಲ್ಕೊಂಬಿಟ್ರೆ ಸಾಕಪ್ಪ ಅನಿಸ್ಬಿಟ್ಟಿದ್ದು. ನನಗೆ ಏನಕ್ಕೆ ನಾನು ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಮನೆಯೆಲ್ಲ ಸೋರಿದ್ದು, ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಒಂದಿನ ಫುಲ್ಲು ನೀರು ಬೇರೆ ಬರ್ತಾ ಇರಲಿಲ್ಲ, ಸ್ನಾನ ಕೂಡ ಆಗಿರಲಿಲ್ಲ. ಇದೇ ಎಲ್ಲ ಗಲೀಜು ಕ್ಲೀನ್ ಮಾಡಿದ್ದೆ ಆಗೋಯ್ತು. ಮನೆ ಮೇಲಿಂದ ಎಲ್ಲ ಮಣ್ಣು ಅದು ಇದು ಎಲ್ಲ ಬಿದ್ದು ಅದು ಯಾವಾಗ ತಲೆ ಮೇಲೆ ಬೀಳುತ್ತೋ ಗೊತ್ತಿಲ್ಲ. ಅಷ್ಟರೊಳಗೆ ನಾವೇನಾದರೂ ಈ ಮನೆಯಿಂದ ಹೊರಗಡೆ ಹೋದ್ರೇ ಬೆಟರ್ ಅನಿಸುತ್ತೆ. ಇಲ್ಲಾಂದರೆ ನಮ್ಮ ತಲೆ ಮೇಲೆ ಬಿದ್ದು ಇನ್ನೊಂದು ಮತ್ತೊಂದು ದೊಡ್ಡ ಅನಾಹುತಗಳೇ ಆಗೋಕ್ಕೆ ಜಾಸ್ತಿ ಚಾನ್ಸ್ ಇದ್ದಾವೆ. ಆ ಥರ ಅದನ್ನೆಲ್ಲ ಕ್ಲೀನ್ ಮಾಡಿದ್ದೆ ಆಗೋಯ್ತು. ನಂಗಂತೂ ಸಾಕಾಗೋಗಿತ್ತು, ನಿಂತ್ಕೊಳ್ಳೋಕ್ಕೂ ಕೂಡ ತ್ರಾಣ ಇರಲಿಲ್ಲ. ಅದಕ್ಕೆ ನನ್ನ ಮಗಳಿಗೆ ಅಕ್ಕಿ ಹಾಕ್ಕೊಡಮ್ಮ ಕುಕ್ಕರ್ಗೆ ಅಂತ ಹೇಳಿದ್ದೆ. ಅವಳು ಅಕ್ಕಿ ಹಾಕ್ಕೊಟ್ಲು. ನೀರು ಬರ್ತಾಯಿದ್ವು, ತೊಗೊಂಡೋಗ್ಬಿಟ್ಟು ಹೊರಗಡೆನೇ ತೊಳ್ಕೊಂಡು ಬಂದು ಅಕ್ಕಿ ಇಟ್ಟು ಅನ್ನ ಮಾಡಿ ಇಟ್ಟಿದ್ದೆ ಆಲ್ರೆಡಿ ಆವಾಗಲೇ.
ಟೊಮ್ಟೊ ಗೊಜ್ಜು ಮಾಡಿಕೊಡೋದು ನನಗೆ ಏನು ಸಾರು ಮಾಡ್ಬೇಕು, ಏನು ತಿಂಡಿ ಮಾಡ್ಬೇಕಂತನೂ ಕೂಡ ಪ್ಲ್ಯಾನ್ ಇರಲಿಲ್ಲ. ಅವಳು ನಾನೆಲ್ಲ ಹೆಚ್ಕೊಡ್ತೀನಿ ಅಮ್ಮ, ನಾನು ನಿಮ್ಮ ಒಗ್ಗರಣೆ ಹಾಕ್ಕೊಡು ಸಾಕು ಅಂದ್ಲು. ಪಾಪ ಅವಳಿಗೆ ಹೊಟ್ಟೆ ಹಶ್ವಿತ್ತ ಏನೋ.
ಬಿಸಿನೀರು ಕುಡಿಯಲ್ವಾ?
ನನಗೆ ನನಗೆ ಏನಂದರೆ ಎಂಟೂವರೆ ಒಂಬತ್ತು ಗಂಟೆ ಮೇಲೆ ಹೊಟ್ಟೆ ಚುರುರು ಅಂತ ಜಾಸ್ತಿ ಹಶ್ವಾಗುತ್ತೆ. ಅವಾಗ ಏನಾದರೂ ಮಾಡ್ಕೊಂಡು ತಿನ್ನಬೇಕಪ್ಪ, ಹೊಟ್ಟೆ ತುಂಬ ಹಶ್ವಾಗ್ತಿದೆ ಅಂತ ಅವಾಗ ನನಗೆ ಪರ ಪದ್ರ ಬಿಡ್ತೀನಿ. ಅವಳು ನೋಡ್ಕೊಂಬಿಟ್ಟಿದ್ದಾಳೆ. ನಾನು ಯಾವತ್ತೂ ಆರೂವರೆಯಿಂದ ಏಳು ಗಂಟೆ ಒಳಗೂ ಇವತ್ತೇನು ಅಡುಗೆ ಬೇಡ ಆಶಾ, ಟೀ ಕುಡಿ, ಕಾಫಿ ಕುಡಿ ಅಥವಾ ಬ್ರೆಡ್ ತಿನ್ನು ಅಂತ ಹೇಳ್ಬಿಟ್ಟು ಏನಾದರೂ ಇಂಥದ್ದು ಸ್ನ್ಯಾಕ್ಸ್ನ ಕೊಟ್ಟು ಹೊಟ್ಟೆ ತುಂಬಿಸ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ ಸಾಕಾಗಿದ್ದಾಗ. ಅವಳು ಅದನ್ನು ಕೊಟ್ಟಾದಮೇಲೂ ಕೂಡ ನಾನೇನು ಮಾಡ್ತೀನಿ, ಎಂಟು ಎಂಟೂವರೆ ಮೇಲೆ ನಂಗೆ ಹೊಟ್ಟೆ ಹಶ್ವಾಗಿದೆ ಆಶಾ, ನಾವು ಏನಾದರೂ ಒಂಚೂರು ಮಾಡ್ತೀವಿ, ಅಥವಾ ಅವಲಕ್ಕಿನಾದರೂ ಮಾಡ್ತೀನಿ, ಉಪ್ಪಿಟ್ಟಾದರೂ ಮಾಡ್ತೀನಿ, ರಾತ್ರಿ ಸಾರೇನಾದರೂ ಅಥವಾ ಬೆಳಗ್ಗೆ ಸಾರೇನಾದರೂ ಇತ್ತು ಅಂದರೆ ಅದಕ್ಕೆ ಅಕ್ಕಿ ಇಟ್ಬಿಡ್ತೀನಿ, ಊಟ ಮಾಡೋಣ ಅಂತ ನಾನು ಎಂಟೂವರೆ ಮೇಲೆ ಪ ಪರದಾಡ್ತೀನಿ ಜಾಸ್ತಿ, ಯಾವತ್ತೂ ಹಂಗೆ ಮಾಡಿರ್ತೀನಿ. ಅದನ್ನು ಅವಳು ನೋಡ್ಕೊಂಬಿಟ್ಟಿದ್ದಾಳೆ. ನಾನು ಹಂಗೆ ಅಂದಿದ್ದಕ್ಕೆ ಅವಳು ಇವತ್ತೇನು ಊಟ ಬೇಡ ಏನು ಬೇಡ, ಒಂದೆರಡು ಒಂದೆರಡು ಮಾವಿನ ಹಣ್ಣಿದ್ದಾವೆ ಒಂದು ತಿಂದ್ಬಿಡು ಸಾಕು, ಒಂದು ಸ್ವಲ್ಪ ಕಾಫಿ ಕುಡಿ ಸರಿಯಾಗುತ್ತೆ, ಟೀನ ಕಾಫಿನೋ ಕುಡಿ ಅಂತಂದೆ. ಇಲ್ಲಮ್ಮ ಅಕ್ಕಿ ಇಟ್ಬಿಡು ಸುಮ್ಮನೆ ಅಂತ ಅಂದ್ಲು. ಯಾಕೆ ಹಿಂಗೆ ಹೇಳ್ತಾಳೆ ಅಂದ್ಕೊಂಡೆ. ಆಮೇಲೆ ನನಗೆ ಎಂಟೂವರೆ ಈ ಗೊಜ್ಜೆಲ್ಲ ಮಾಡೋ ಅಷ್ಟೊತ್ತಿಗೆ ಅವಳಿಗಿನ್ನ ಜಾಸ್ತಿ ಹೊಟ್ಟೆ ಹಸಿವು ನನಗೆ ಆಗಿತ್ತು. ಅವಳು ಕರ್ ಕರೆದ್ರು ಬ ಒಂದು ಐದು ನಿಮಿಷ ಲೇಟಾಗಿ ಬಂದು ಅಷ್ಟೊತ್ತಿಗೆ ನಾನೇ ಹಾಕ್ಕೊಂಡು ತಟ್ಟೆಗೆ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೆ. ಅಷ್ಟು ಹೊಟ್ಟೆ ಹಸಿವಾಗಿತ್ತು ನನಗೆ. ನಾನು ಆ ಟೈಮಲ್ಲಿ ಹಂಗೆ ಅನಿಸಿರುತ್ತೆ, ಸಾಕಾಗಿರುತ್ತಲ್ವ, ಸುಸ್ತಾಗಿರುತ್ತೆ. ಆರೂವರೆಯಿಂದ ಏಳು ಏಳುವರೆ ಆ ಟೈಮಲ್ಲಿ ಏನು ಅಡುಗೆ ಊಟ, ಯಾಕಂದರೆ ಕಾಫಿ ಕುಡ್ದಿರ್ತೀವಲ್ಲ ಆ ಟೈಮಲ್ಲಿ ಜಸ್ಟು ಎಲ್ಲ ಕೆಲಸ ಮುಗಿಸಿ ಸಾಯಂಕಾಲ ಟೈಮಲ್ಲಿ ನಾನು ಅಷ್ಟು ಟೈಮಲ್ಲೇ ಕು ಆರೂವರೆಯಿಂದ ಏಳು ಏಳುವರೆ ಒಳಗೆ ಕಾಫಿ ಕುಡ್ದಿರ್ತೀನಿ. ಹಂಗಾಗ್ಬಿಟ್ಟು ಏನು ಊಟ ಬೇಡ ಅನಿಸಿರುತ್ತೆ. ಮತ್ತು ತಿರ್ಗಿ ಏಳು ಎಂಟು ಎಂಟೂವರೆ ಮೇಲೆ ಸಖತ್ತು ಹೊಟ್ಟೆ ಹಸಿವಾಗ್ಬಿಡುತ್ತೆ. ಅವಾಗ ಏನಾದರೂ ಪರದಾಡೋಕೆ ಹೋಗ್ತೀನಿ ಅಡುಗೆ ಮಾಡೋದಕ್ಕೆ. ಅದಕ್ಕೆ ಅವಳು ನೋಡ್ಕೊಂಡು ಅಕ್ಕಿ ಹಿಟ್ಲು, ಅವಳೇ ಅಕ್ಕಿ ಹಿಟ್ಟು ಕೊಡ್ತೀನಿ, ಅಕ್ಕಿ ತೊಳ್ಕೊಡು ಅಕ್ಕಿ ತೊಳ್ಕೊಡಮ್ಮ, ಅಕ್ಕಿ ಹಾಕ್ಕೊಡ್ತೀನಿ ಪಾತ್ರೆಗೆ ಅಂತೇಳಿ ನಾನು ಹೊರಗಡೆ ನೀರೆಲ್ಲ ತುಂಬಿಸ್ತಾ ಇದ್ದೆ. ಅಕ್ಕಿ ಹಾಕ್ಕೊಟ್ಲು ಪಾತ್ರೆಗೆ ತೊಳೆದಿಟ್ಟು, ಮತ್ತು ಕುಕ್ಕರ್ ಹಾಕಿ ಮುಚ್ಚಿಟ್ಟೆ. ಕುಕ್ಕರಿಂದ ಲಿಡ್ ಕ್ಲೋಸ್ ಮಾಡಿ ಅನ್ನನೂ ಆಯಿತು. ಮತ್ತು ಟೊಮ್ಟೊ ಗೊಜ್ಜು ಸಾರೇನು ಮಾಡೋದು ನನ್ನ ಕೈಲಿ ಆಗ್ತಾಯಿಲ್ಲ ಅಂದಿದ್ದಕ್ಕೆ ಅವಳೇ ಎಲ್ಲ ಹೆಚ್ಚಿ ಕೊಟ್ಟಳು. ಟೊಮ್ಟೊ, ಹಸ್ರುಗಾಯಿ, ಹಸ್ರುಗಾಯಿ ಅಲ್ಲ ಸಾರಿ, ಈರುಳ್ಳಿ, ಟೊಮಟೆ ಹಣ್ಣು, ಕೊತ್ತಂಬರಿ ಅಷ್ಟೇ ಹಾಕಿದ್ದು. ಜಾಸ್ತಿ ಏನು ಐಟಮೇ ಹಾಕಿಲ್ಲ ನಾವು, ಮೂರೇ ಐಟಮ್ ಹಾಕಿರೋದು. ಈರುಳ್ಳಿ, ಕೊತ್ತಂಬರಿ ಮತ್ತು ಇದು ಟೊಮೊಟೊ, ಇಷ್ಟು ಇದರಲ್ಲೇ ಆಯಿತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೊಟ್ಟಳು ಹಾಕು ಅಂತ, ಬಟ್ ಅದು ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಆದರೂ ಕೂಡ ನಾನು ಮಿಸ್ ಮಾಡದೆ ಹಾಕ್ತಾನೆ ಇರ್ತೀನಿ. ಅದು ಹಾಕ್ತಿದ್ರೆ ತಿಂಡಿ ಹೆಂಗಾಗುತ್ತೆ ಅಂತೇಳ್ಬಿಟ್ಟು. ಬಟ್ ಅದು ಚೆನ್ನಾಗಿತ್ತು. ಬರೀ ಮೂರೇ ಇಂಗ್ರೀಡಿಯೆಂಟ್ಸಲ್ಲಿ ಎಣ್ಣೆಗೆ ಹಾಕಿ ಉಪ್ಪು, ಖಾರದ ಪುಡಿ ಹಾಕಿ, ಅರಿಶಿನ ಹಾಕಿ ಕುದಿಸಿದ್ದು ತುಂಬ ಟೇಸ್ಟಿಯಾಗಿ, ತುಂಬ ಟೇಸ್ಟಿಯಾಗಿರುತ್ತೆ. ಆ ಪೌಡ್ರು ಹಾಕೋದು ಬೇಡ, ಟೊಮೊಟೊ ಬಾತ್ ಥರ ಇರುತ್ತೆ, ಚೆನ್ನಾಗಿತ್ತು. ಆ ಥರದೊಂದು ಒಳ್ಳೆಯ ಹೊಟ್ಟೆ ಹಶ್ವಿಗೆ ಬೇಡ ಅಂತ ಇದ್ದಾಗ, ಕೆಲಸ ಮಾಡೋಕ್ಕಾಗೋದೇ ಇಲ್ಲ ಅಂತಿದ್ದಾಗ ಚೆನ್ನಾಗಾಯಿತು ನಮ್ಮ ಮನೆಗೆ ಈ ಗೊಜ್ಜು, ಟೊಮೊಟೊ ಗೊಜ್ಜು. ಆ ಥರ ಆಗೋಗಿತ್ತು. ಆಮೇಲೆ ಊಟ ಫಸ್ಟ್ ಊಟ ಮಾಡ್ದಾಳೆ ನಾನು, ಊಟ ಬೇಡ ಅಂದಿದ್ದಾಳೆ ನಾನು, ಆಮೇಲೆ ಊಟ ಮಾಡೋಕೆ ಕುಂತಿದ್ದಾಳೆ ನಾನು. ಅದು ನನ್ನ ಮಗಳು ನೋಡ್ಕೊಂಬಿಟ್ಟಿದ್ದಾಳೆ, ನಮ್ಮಮ್ಮ ಹೆಂಗೆ ಅನ್ನೋದು, ಹೊಟ್ಟೆ ಹಶು ಇಲ್ಲ ಅನ್ನುತ್ತೆ, ಮತ್ತು ತಿರ್ಗಿ ಎಂಟೂವರೆ ಮೇಲೆ ನಮ್ಮಮ್ಮನೇ ಪರದಾಡುತ್ತೆ ಅಂತ ಹೇಳ್ತಾನೆ ಇರ್ತಾಳೆ. ಹಂಗಾಗಿ ಆ ಥರ ಆಗೋಯಿತು. ಅಂದರೆ ಗೊಜ್ಜು ಮಾತ್ರ ತುಂಬ ಟೇಸ್ಟಾಗಿತ್ತು. ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಇದು ಮೂರೇ ಇಂಗ್ರೀಡಿಯೆಂಟ್ಸು ಹಾಕ್ಬಿಟ್ಟು ಮಾಡಿ ಚೆನ್ನಾಗಿರುತ್ತೆ. ಇದು ರೆಸಿಪಿ ಬೇಕಿದ್ದರೆ ಕೇಳಿ.